ಅಜ್ಜಿ ಅಜ್ಜಿ, ಯಾಕೆ ಹೊಯ್ತಾ ಇದೀಯಾ? ಯಾಕೆ ಹೊಯ್ತಾ ಇದೀಯಾ? ಯಾಕೆ ನನಗೆ ಹಂಗೆ ಹೊಡಿತಾ ಇದೀಯಾ ಹೇಳು? ಯಾಕೆ ಹೊಡಿತಾ ಇರೋದು ನೀನು? ಮತ್ತೆ ಬಾಯಿ ಮತ್ತೆ ಅದಕ್ಕೆ ಕಣೆ ನಿಮ್ಮಮ್ಮ ಹೇಳೋಗಿದ್ದು, ಅವಳು ನಾ ಒಬ್ಳೆ ಬಿಟ್ಟು ಹೋಗ್ಬೇಡ ಕಣತ್ತೆ ನೋಡ್ಕ ಅಂತ ಹೇಳಿ ಹೇಳೋಗಿದ್ಲು ಪಾಪ. ನಾನು ಮಂತಕ್ಕೆ ಹೋಗಿ ಬರೋಣ ಅಂತ ಹೋದೆ, ಅಷ್ಟರೊಳಗೆ ಬಂದು ಇವ್ರತ ಮಾತಾಡ್ತಾ ಇದ್ದೀನಿ. ಬಾರೆ ಮಂತಕ್ಕೆ, ಬಾರೆ ಮಂತಕ್ಕೆ, ನೀನ್ ಕೊಯ್ಬೇಕು, ಇವ್ರು ನುಗ್ಳ್ಬಾರ್ದು. ಅಲ್ಲ ಕಣೆ, ನಿನಗೆ ಬುದ್ಧಿ ಐತಾ ಇಲ್ವೇ ಮಂಜಿ? ಆ ಅಲ್ಲ, ಇವಳು ಬಂದು ನಾನು ನಿನ್ನ ಮಗನ ಮದುವೆ ಆಗ್ತೀನಿ ಅಂದ್ರೆ, ಅಲ್ಲ ನಿಮ್ಮಪ್ಪ ನಿಮ್ಮಮ್ಮ ಇನ್ ಕೇಳಮ್ಮ ಹೇಳಮ್ಮ ಅಂತ ಹೇಳಿ ಹೇಳೋದ್ ಬಿಟ್ಟು ಬ್ಯಾಗ್ ತಾಂಬ ನಾನೆಲ್ಲ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ತಾ ಇದೆಯಲ್ಲಿ, ನಿನ್ಗೆ ಎಷ್ಟಿರ್ಬೇಡಿ.
ಮೇಲೆ ಕೈ ಮಾಡಬೇಡ ನೋಡ ಆಂಟಿ, ಹೇಳಿರ್ತೀನಿ. ಒಡಿಯೋದು ಬಡಿಯೋದೆಲ್ಲ ಮಾಡಿದೆ ಅಂದ್ರೆ ಸರಿಯಾಗೋದಿಲ್ಲ ನೋಡು. ನಮ್ಮ ವಾಣಿ ಮೇಲೆ ನೀನು ಕೈ ಮಾಡಬೇಡ.
ಮುಚ್ಚ ಬಾಯಿ, ನೀನ್ ಯಾವನೋ ಹೇಳಕ್ಕೆ ಅಲ್ಕ. ಓ ಏನ ನನ್ನ ಮೊಮ್ಮಗಳೇ ಬೇಕಾಯ್ತೇನೋ ನಿನ್ಗೆ? ಇನ್ಯಾವಳು ಸಿಗ್ಲಿಲ್ವೇನೋ ನಿನ್ಗೆ ಅಲ್ಕ? ಆ ಅಲ್ಲ ಹೆಂಗ್ ಮಾತಾಡ್ತಾನ ನೋಡು. ಓಹೋ ಹೋ ಹೋ. ಏಯ್, ನಿನ್ಗೆ ನಿನ್ನ ಮಕ್ಕೆ ಯಾವಳು ಏನು ಕೊಡ್ತಾರೋ, ಯಾರು ಏನು ಕೊಡ್ದಿಲ್ಲದಕ್ಕೆ? ಅಲ್ಲ, ಹಿಂಗೆ ನನ್ನ ಮೊಮ್ಮಗಳನ್ನ ಕ್ಯಾಚ್ ಹಾಕ್ಕೊಂಡು ಕರ್ಕೊಂಡು ಹೋಗಕ್ ನೋಡ್ತೀಯ, ಇಲ್ಲದ್ದೆಲ್ಲನ ಉಪ್ಸ್ಕೊಂಡು. ಹಾಂ, ಏನೋ ಒಂದು ತಿಂಬಕ್ ಒಂಬಕ್ ಒಂದಿಟ್ಟು ಕೊಟ್ಟೆ ಇಡ್ಕೇನೆ ಬಂದ್ಬಿಡ್ತಾಳೆ ಹಿಂದೆ ಅಂತ ತಿಳ್ಕೊಬಿಟ್ಟಿದ್ಯೇನೋ? ಏಯ್, ಇವಳು ಎಂತ ರಂಬೋದು ನಿನಗೆ ಗೊತ್ತಿಲ್ಲ ಕಣೆ. ಬಾ ಇಲ್ಲಿ, ನಿಮ್ಮ ಅಪ್ಪ ನಿಮ್ಮಮ್ಮಯ್ಯ ಬರ್ಲಿ, ಬಾ ಮಂತಕ್ ಹೋಗೋಣ ಬಾ ಇಲ್ಲಿ. ನಾನು ಬರಲ್ಲ, ನೀವು ಹಿಂಗೆ ಒದ್ಯದು ನಮ್ಮ ಅಪ್ಪ ನಮ್ಮಮ್ಮ ಇಂತಾಗೆಲ್ಲ ಹೇಳೋದು ಮಾಡಿದಿ ಅಂದರೆ ನಾನಂತೂ ಬರಲ್ಲ, ನನ್ನ ಮಂತಕ್ಕೆ ಬರೋದೇ ಇಲ್ಲ, ನಾನು ಇವ್ರ ಮನೆಯಾಗೆ ಇದ್ಬಿಡ್ತೀನಿ, ಕಳ್ಕೊಂಡು ಹೋಗ್ತೀನಿ ಜುಟ್ಟು ಹಿಡ್ಕೊಂಡು. ಓ ಸುಮ್ಮನೆ ಬಂದರೆ ಸರಿ ಅಲ್ಕಮುಂಡೆ. ಇವ್ರ ಮಾತು ಕೇಳ್ಕೊಂಡು ಇವರೆಲ್ಲನ ಸುಳ್ಳು ಹೇಳ್ತಾರೆ, ಇವ್ರು ಹೇಳ್ತಾ ಇರೋದು ನಿನಗೆ ಗೊತ್ತಿಲ್ಲ ಕಣೆ. ಬಾರೆ ಮಂತಕ್ಕೆ ಹೋಗೋಣ, ಬಾರೆ ಹೋಗೋಣ. ನಾನಂತೂ ಬರಲ್ಲ. ಅಪ್ಪ ಅಮ್ಮ ಇಂತಾಗೆ ನೀನು ಈ ವಿಷಯ ಹೇಳ್ತೀಯೇನೆ ಅಂತ ಹೇಳ್ತಾ ಇದೀಯ, ಹೇಳ್ದಂಗೆ ಸುಮ್ಮನೆ ಬಿಡ್ತೀಯ. ನಮ್ಮ ಅಪ್ಪ ನಮ್ಮಮ್ಮ ಇಂತಾಗೆ ಹೇಳೇ ಹೇಳ್ತೀಯ ನೀನು, ನಾನಂತೂ ಬರಲ್ಲ. ಯಾ ಯಾಕ ಯಾಕ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ನೋಡು. ಈಗ ನಿನ್ನ ಮೊಮ್ಮಗಳು ನನ್ನ ಮಗನ ಇಷ್ಟಪಟ್ಟವಳೆ. ಇವಾಗ ನಾನು ಅನಿಲ ಅಂತ ತಗೊನು ಡಯಮ್ ತಗೊನು ಇಬ್ಬರು ತಗೊನು ನಾನು ಮಾತಾಡೋಣ ಅಂತಿದ್ದೆ. ಯಾಕಂದರೆ ಸುಮ್ಮನೆ ಯಾಕೆ ಮಾತಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಏನಿಲ್ಲ ಅಂತೇಳಿ ಸುಮ್ಮನಾಗಿದ್ದೀನಿ. ಯಾಕಂದರೆ ನಮ್ಮ ರೋಗು ಭಾಳ ಇಷ್ಟಪಡ್ತಿದ್ದ, ಭಾಳ ದಿನದಿಂದ ಏನು ಇಷ್ಟಪಟ್ಟು ನಾನು ಅದನ್ನೇ ಹೇಳಿದ್ದಪ್ಪ ಪಾಪ ಅವ್ರನ್ನ ಒಪ್ಸಿ ಮನೆಯಾಗ್ಲನ್ನೆಲ್ಲ ಒಪ್ಸಿ ಒಪ್ಸಿ ಮದುವೆ ಆಗಪ್ಪ ಅಂತೇಳಿ ನಾನು ನನ್ನ ಮಮ್ಮ ನನ್ನ ಮಗುಗೆ ಅದೇ ಹೇಳಿದ್ದು. ನಿನ್ನ ಮೊಮ್ಮಗಳು ಇಲ್ಲೋಡಿಲಿ, ನಾನು ಹೇಳೋದನ್ನ ಕೇಳಲ್ಲ, ನಾನು ಎಷ್ಟು ಹೇಳ್ತಾ ಇದ್ದೀನಿ ನಿಮ್ಮಪ್ಪ ನಿಮ್ಮಮ್ಮ ಒಪ್ಸಮ್ಮ ಬೇಕಾದ್ರೆ ಮದುವೆ ಮಾಡ್ಕೊಂತೀವಿ ಅಂತ, ಆಗಲ್ಲ ಅವ್ರು ಒಪ್ಕೊಂಬಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಇನ್ನೇನು ಮಾಡೋಣ? ಹಾಂ, ಅವರಿಬ್ರು ನನಗೆ ದೂರ ಮಾಡೋಕ್ಕೆ ಇಷ್ಟ ಇಲ್ಲ, ನನ್ನ ಮಗನೂ ಭಾಳ ಇಷ್ಟಪಡ್ತಾ ಇದ್ದಾನೆ, ಅದಕ್ಕೆ ಇದ್ದಿದ್ದಂಗೆನೆ ಹೇಳ್ತಾ ಇದ್ದೀನಿ. ಬಾರೆ ಫಸ್ಟ್ ಮಂತಕ್ಕೆ ಹೋಗೋಣ ಬಾಯಿಲಿ ಹೇಳ್ತೀನಿ. ಓ ಬರಲ್ಲ ಅಂತಾಳೆ, ಬರಲ್ಲ ಬಾ ಮಂತಕ್ಕೆ ಬಾಯಿಲಿ ನೀನು, ನಿಮ್ಮ ಅಪ್ಪ ನಿಮ್ಮಮ್ಮ ಬರಲಿ ಬಾರೆ. ಅಜ್ಜಿ ನಾನು ಬರಲ್ಲ ಬಿಡು, ನಾನು ಎಳ್ಕೊಂಡು ಹೋಗ್ಬಿಡ, ನಾನು ಮಾತ್ರ ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ, ನೀನು ಎಷ್ಟು ಕೇಳ್ಕೊಂಡ್ರೆ ನಾನಂತೂ ಬರಲ್ಲ ಕಣಜ್ಜಿ, ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇನೆ. ಸುಮ್ಮನೆ ಬಾರೆ, ಬಾಯಿ ಮುಚ್ಕೊಂಡು ಬಂದ್ರೆ ಸರಿ, ಸುಮ್ಮನೆ ಬಾ, ಬಾಯಿ ಮುಚ್ಕೊಂಡು ಬರಬೇಕು. ಓ ಅವತಾರ ಆಡ್ತೀಯ ನೀ, ಬಾರಿ ಬಾರಿ. ಅದಕ್ಕೆ ಕಣೆ ನಿಮ್ಮಮ್ಮ ಹೇಳೋಗಿದ್ದು, ಅತ್ತೇ ನೋಡ್ಕ್ಯಾಳತ್ತೆ ಅವಳ್ಕೊ, ಅವಳು ಒಂದು ಕಣ್ಣಾಗ ನೋಡ್ಕ್ಯಾ, ಒಂದು ಕಣ್ಣಾಗ ನೋಡ್ಕ್ಯಾ ಅಂತ ಹೇಳೋದ್ಲು. ಅವಳು ತಾಟ್ಕಿತ್ತಿ, ಅವಳು ಉಳ್ಳಾಳಲ್ಲ, ಅವಳು ಒಂದು ಏಟ್ ನಾವು ಲೂಸ್ ಬಿಟ್ಟಿದೀವಿ ಅಂದ್ರೆ ಏನಿಲ್ಲ ಅಂತ ಹೇಳಿ ಅದಕ್ಕೆ ಕಣೆ ನಿಮ್ಮಮ್ಮ ಹೇಳೋದ್ಲು. ಬಾರಿ ಬಾರಿ.
ನೋಡು ಯಾಕೆ ಬಂದು ಹಿಂಗೆ ಹೇಳ್ಕೊಂಡು ಹೋದ್ಲು ಮೊಮ್ಮಗಳು ನೀವಳು? ಯಾಕೆ ಇಲ್ಲಿ ಬಂದಿದ್ಲ ಅವಳು ಮಾತಾಡಕ್ಕೆ? ಏ ಗಿರ್ಜಿಂಬೆ ಮಗನ ಮದುವೆ ಆಗಕ್ಕೆ ಅವಳಿಗೆ ಇಷ್ಟ ಇಲ್ವಂತೆ, ಅದಕ್ಕೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಕಣತ್ತೆ ನನಗೆ. ನೀನು ಏನಾನ ಮಾಡಿರೋ ನಾನು ಮದುವೆ ಮಾಡ್ಕೆ ಅಂತ ಹೇಳಿಳು. ಅದಕ್ಕೆ ಅವಳಾಗಿ ಅವಳು ಬಂದು ಕೇಳಿದ್ಮೇಲೆ ಇನ್ನೇನೇ ಮಾಡೋಣ ಲಲಿತಮ್ಮ, ಅದಕ್ಕೆ ಬಾರಮ್ಮ ಮದುವೆ ಮಾಡ್ಕೊಂತೀನಿ ನಾನೆಲ್ಲನ. ಏನು ನಾನು ನೀನೇನು ಏನು ತರೋದು ಬೇಡ, ಏನು ಬೇಡ, ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು ಬಂದು ಬಂದ್ಬಿಡು, ಬ್ಯಾಗ್ ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು ಬಟ್ಟೆನೂ ತರಬೇಡ, ಸುಮ್ಮನೆ ಬಂದ್ಬಿಡು ನಾಳೆಗೆ ನಾನೆಲ್ಲಿ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ದೆ. ಅಲ್ಲ ನೋಡಿ ಆ ಮದ್ದು ಹೇಳ್ಕೊಂಡು ಹೋಗದ. ಹಾಂ ಅವಳು ಏನೇ ಅಂದ್ರೆ ಏನೇ ಅಂದ್ರೆ ನಿಲ್ಲಲ್ ಕಣೆ, ನನ್ನ ಮಗನೇ ಮದುವೆ ಆಗದವಳು. ಇವಳು ಗಿರ್ಜಮ್ಮೆ ಮಗು ಮಾಡ್ಬೇಕು, ಒಬ್ಬನೇ ಮಗ ಎಲ್ಲ ಚೆನ್ನಾಗಿ ಆಸ್ತಿ ಚೆನ್ನಾಗೈತೆ ಅಂತ. ಇವನು ಇವಾಗ ಯಾತ ಬೋರ್ ಪೋರ್ ಪಾಯಿಂಟ್ ಮಾಡೋದ, ಅವ್ರ ಅಪ್ಪ ಮಗ್ಗೆ ಕಲ್ಸ್ಯವನಂತೆ, ಅವನು ಇವಾಗ ಮಾಡ್ತಾ ಇದ್ದಾನಂತೆ. ಹ್ಞೂ ಅದಕ್ಕೇನೆ ಇವಾಗ ಎಲ್ಲ ಓಡಾಡ್ತಾರೆ ಕಣಿ. ಹ್ಞೂ ಅಲ್ಲ ಕಣ್ಮಂಜಕ್ಕ ಸುಮ್ಮನೆ ಮಾಡ್ಕೊಳ್ಳಿ, ಈಗಲೇ ಬಂದಿದ್ಲಲ್ಲ ಈಗಲೇ ತಾಳಿ ಕಟ್ಟಿಸ್ಬೇಕಿಲ್ಲ, ಸುಮ್ಮನೆ ಕರ್ಕೊಂಡೋಗಿ ಬಂದಾಗ್ಲೇನಿ. ಏ ಇನ್ನು ತಾಳಿ ಪಾಳಿ ತೊಂದಿಲ್ಲ ಏನಿಲ್ಲ, ಯಾತೋ ಹೆಂಗೆ ಮದುವೆ ಮಾಡೋಕ್ಕಾಗುತ್ತೆ? ಏನ ಈಗಿನ ಬಂದ್ಲ ಅವಳು ಎಲ್ಲಿಂದ ಬಂದ್ಲ ಏನೋ ಕೇಳಿಸ್ಕೊಂಡವಳೆ, ಅದಕ್ಕೆ ಈಗ ಒದ್ದು ಎಳ್ಕೊಂಡು ಹೋಗ್ತಾಳೆ. ಈಗ ನಾವೇ ಆತು ಮಾತಾಡೋಕ್ಕಲ್ಲ, ಅವರು ಅವ್ರ ಅಡವೆನ ಅವರು ಹೆಂಗನ ಒದ್ಕಂಬ್ಲಿ ಹೆಂಗನ ಬೈಕಂಬ್ಲಿ ಅಮ್ಮಂಗೆ ಅವತ್ತು. ಇವಾಗ ನಮ್ಮ ಅಡವೆ ಆಗತ್ತಕ್ಕ ನಾವು ಯಾತು ಮಾತಾಡೋಕ್ಕಾಗಲ್ಲ. ಅವಳು ಏನಂದ್ರೆ ಇವ್ರ ಏನೇ ಪೆಟ್ಟಿಗೆ ಕಿಕ್ ಬೀಗ ಹಾಕಿರೋ ನಿಲ್ಲ ಕಣೆ, ನನ್ನ ಮಗನ ಮದುವೆ ಆಗೇ ಆಗ್ತಾಳಲ್ ತಮ್ಮ. ಹ್ಞೂ ಏಳು ಅಲ್ಲ ಗಿರ್ಜಿಂಬೆ ಮಗ ಏನು ಸೆನಕ್ಕಿಲ್ಲಮ್ಮ. ಹ್ಞೂ ಅವನಿಗೆ ಮೊನ್ನೆ ಹೋಗಿದ್ಲಂತ ಅವಳು ಗಿರ್ಜಿಂಬೆ. ಹ್ಞೂ ಕೇಳೋಕ್ಕೆ ಒಬ್ಬಳೆ ಮಗಳು ಸೆನಕ್ಕೆಲ್ಲ ಐತಿ ಅಂತೇಳಿ ಹೋಗಿದ್ಲಂತೆ ಎಲ್ಲ ಕೇಳೋಕ್ಕೆ. ನನ್ನ ಮಗಂಗೆನೆ ಕೊಟ್ಟು ಮಾಡ್ರಿ, ಇನ್ನು ಎರಡು ವರ್ಷ ಆಗ್ಲೇಳು, ಇನ್ನೂ ಎರಡು ವರ್ಷ ಬಿಟ್ಟೆ ಮಾಡೋಕ್ಕಾಗುತ್ತೆ, ನನ್ನ ಬಗ್ಗೆ ಕೊಡ್ರಿ ಅಂತ ಹೇಳಿ ಕೇಳಕ್ಕೆ ಹೋಗಿದ್ಲಂತ ಅವಳು.
ನಾನು ಈ ವಾರದಿಂದ ನೋಡ್ತಾ ಇದ್ದೀನಿ, ಈ ವಾರದಿಂದ ಹೊರಗೆ ಬಂದಿಲ್ಲ ಏನಿಲ್ಲ. ಅವರಮ್ಮಯ್ಯ ಸಖತ್ತು ಹೊಡೆದ್ಬಿಟ್ಟೈತೆ ಅವಳಿಗೆ.
ಹ್ಞೂ ಅಯ್ಯೋ ವರಕ್ಕೆ ಬಿಟ್ಟಿಲ್ಲ, ಕಾಲೇಜ್ಗೂ ಕಳಿಸಿಲ್ಲ ಪಾಪ, ಕಾಲೇಜ್ಗೂ ಕಳಿಸಿಲ್ಲ. ಹ್ಞೂ ಅಲ್ಲಿ ಎಲ್ಲ ಮಾತಾಡ್ತಿದ್ರು ಹೇಳು. ಆಗ ಹುಡುಗಿ ಶಾರದಮ್ಮನ ಮಗಳು ಅದು ಮಾತಾಡ್ತಿತ್ತು, ಯಾಕನ ಕಾಲೇಜಿಗೆ ಬರಲ್ಲ ವಾಣಿ ಅಲ್ಲೇ ಯೋಸಂದಿನಿಂದನೂ ಅಂತ ಹೇಳ್ತಿತ್ತು, ಕಳ್ಸಲ್ವಂತೆ ಅವ್ರಪ್ಪ ಎಂತಿತ್ತು. ನಾನು ಅದಕ್ಕೆ ಯಾಕೆ ಅನ್ಕಂಡೆ, ನಿನ್ನೆ ಸಹ ನಾನು ಶೈಲಿ ಎಲ್ಲ ಹೇಳಿಳು ಲಲಿತಾಂಟಿ ಎಲ್ಲ ಹಿಂಗೆ ಹಿಂಗಂತೆ ಅಂತ ಹೇಳಿ ಎಲ್ಲ ಹೇಳಿದ್ಲು. ಫೋನೆಲ್ಲ ಕಿತ್ತಿಕೊಂಡವಳಂತೆ. ಹ್ಞೂ ಅದು ಹೆಂಗೆ ಏನು ಮಾಡೋಣ, ಅದ್ರಲ್ಲಿ ಬೇರೆಯವ್ರಿಗೆ ಕೊಟ್ಟು ಅದು ಹೆಂಗೆ ಮದುವೆ ಮಾಡ್ತಾಳೆ ನಾನು ನೋಡ್ತೀನಿ ಕಾಣ್ಲಲ್ತಮ್ಮ. ಸುಮ್ಮನೆ ಮದುವೆ ಮಾಡ್ಕೆ ಮತ್ತೆ ಕಳ್ಕೊಂಡ್ರೆ ಏನು ಸಿಗಲ್ಲ ಪಾಣ್ ಸಿಗಲ್ಲ. ಈಗ ದೊಡ್ಡನ್ಗೆನೆ ಈ ಪಾಟಿ ಹುಡುಕ್ತೀರಾ, ಹಾಂ ಸುಮ್ಮನೆ ಇವಾಗ ಹೆಣ್ಣು ಹುಡ್ಕಕ್ಕೆ ಹೋದ್ರೆ ಭಾಳ ಕಷ್ಟ ಸಿಗಲ್ಲ ಅಂದಮೇಲೆ ಈಗ ದೊಡ್ಡಂದಿದ್ರು ಇರಲಿ, ಫಸ್ಟ್ ಒಂದು ಮಾಡು, ಸಿಕ್ಕಿರೋ ಹೆಣ್ಣ ಪೂರೈಸ್ಕೋಬೇಕು ಸುಮ್ಮನೆ. ಹ್ಞೂ ದೊಡ್ಡನೇ ಸಿಗಲಿ ದೊಡ್ಡನೇ ಸಿಗಲಿ ಅಂತಂದ್ರೆ ಇದು ಆಮೇಲೆ ಯಾಕಾಗನ ಹೋದ್ರೆ ಇವಾಗ ಏನು ಮಾಡ್ತೀಯ? ಹ್ಞೂ ಆಮೇಲೆ ಇವ್ನು ಹುಡ್ಕಾಗು ಅವ್ನು ಹುಡ್ಕೋದು ಓಟು ತಲೆನೋವಾಗುತ್ತೆ ನಿನಗೆ. ನಾನು ಅದೇ ಕಣೆ ಅಲ್ ಅಂದ್ಕೊಂಡಿರೋದಲ್ಲ ತಮ್ಮ, ಇವಾಗ ಇವನಿಗೆ ಸುಮ್ಮನೆ ಮಾಡಿಬಿಡೋಣ. ಈಗ ಇವ್ ಹುಡುಗಿ ಬಂದಿರೋ ಕಾಲ್ಗೊಂಡಿಂದ ಏನಾನ ನಮ್ಮ ಮನೆಗೆ ಹೆಣ್ಣು ಸಿಗ್ಬೋದು ಅಂತ ಅವನಿಗೆ ಹುಡ್ಕೊಂಡು ಹುಡ್ಕೊಂಡು ಸಾಕಾಗ್ಬಿಟ್ಟೈತೆ ನನಗಂತೂ. ಅದಕ್ಕೆ ನೀವೊಂದು ಸುಮ್ಮನೆ ಮಾಡಿಬಿಡೋಣ ಸಿಕ್ಕಿರೋದನ್ನ ಅಂತ. ನೀವನು ಆವಾಗಲೇ ಹೇಳ್ದ ನನಗೆ ಈ ವರ್ಷದ ಮುಂದೆನೇನೆ. ಅವಾಗ ಯಮ್ಮ ನಾನು ಸುಮ್ಮನೆ ಹುಡುಗಿನ ಮದುವೆ ಆಗ್ತೀನಿ ಕಣಮ್ಮ, ನಾನು ನೋಡಿದ್ದೀನಿ ಅಂತ ಅಂದ. ನನಗೂ ಭಾಳ ಆಸೆ ಇತ್ತು ಹೋಗಿ ಆ ಡೈನೂ ಅನಿಲನ್ನು ಕೇಳಿ ಮದುವೆ ಮಾಡ್ಕೋಬೇಕಂಬೋದು ನನಗೂ ಬೋಲ ಆಸೆ ಇತ್ತು.
ನಾನು ನೀವು ಅಮ್ಮಗೆ ವರ್ಷದ ಮುಂದ್ಗಡೆಗೆ ಹೇಳ್ದೆ ಇಷ್ಟೊತ್ತಿಗೆ ಯಾವಾಗಲೂ ಚೆನ್ನಾಗಿರ್ತಿದ್ನಪ್ಪ. ಹದಿನೆಂಟು ವರ್ಷ ಆಗ್ತಿದ್ದಂಗೆ ಆವಾಗಲೇ ಹೇಳ್ಬಿಟ್ಟೆ ನಾನು. ಆವಾಗಲೇ ಈ ಅಮ್ಮ ಇಂತ ಬಡ್ಕೊಂಡೆ, ಅವ್ನ್ದು ಹೆಂಗಾನ ಇರಲಿ ನಮ್ಮ ಅಣ್ಣ ಇದು ಫಸ್ಟ್ ನಾನು ಮದುವೆ ಆಗ್ಬಿಡ್ತೀನಿ ಕಣಮ್ಮ ಅಂತೇಳಿ ನಾನು ಎಷ್ಟು ಬಡ್ಕೊಂಡ್ರು ನಮ್ಮ ಅಮ್ಮ ಕೇಳಲಿಲ್ಲ.
ಹ್ಞೂ ಮತ್ತೆ ನಿಮ್ಮ ಅಮ್ಮನ ಮತ್ತೆ ಕೇಳಬಾರ್ದಾಗಿತ್ತು ಹೇಳು. ಸುಮ್ಮನೆ ಆಗ್ಬೇಕಾಯ್ತು ಇವಾಗ ಕರ್ಕೊಂಡು ಹೇಳು ಒತ್ಕೊಂಡು ಏನು ಹೇಳ್ತಾರೋ ಏನೋ. ಹ್ಞೂ ಅವಳು ಏನಂದ್ರೆ ನಿಲ್ಲಲ್ಲ ಹೇಳು, ಅವಳು ಆಗಲ್ಲ. ಅವಳು ಭಾಳ ಆಸೆ ಇಟ್ಕೊಬಿಟ್ಟವಳು ಒಮ್ಮೆಲೆ ಭಾಳ ದಿನದಿಂದಲೂ ಹೇಳ್ತಾರೆ ಎಲ್ಲನ. ಹ್ಞೂ ಮತ್ತೆ ಅವಳು ಆಗಲ್ಲ ಕಣೆ, ಏನಂದ್ರೆ ನಾನಂತ ಅವನ್ನ ಮಾತ್ರ ಮದುವೆ ಆಗಲ್ಲ ಕಣತ್ತೆ, ನಾನು ಅವನ್ನ ಮದುವೆ ಆಗಲ್ಲ ಅಂತೇಳಿ ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಹ್ಞೂ ನಾನಂತೂ ಆಗಲ್ಲ ಅಂತ ಹೇಳವಳೆ.
ಅದೆಲ್ಲ ಅದು ಹೆಂಗೆ ನನ್ನ ಕಣ್ಣೆದುರಿಗೆ ಬೇರೆಯವ್ರಿಗೆ ಕೊಟ್ಟು ಹೆಂಗೆ ಮದುವೆ ಮಾಡ್ತಾರೆ ನಾನು ನೋಡ್ತೀನಿ. ಏನಂದ್ರೆ ನಾನು ಮದುವೆ ಆಗಕ್ಕೆ ಬಿಡಲ್ಲ. ಹ್ಞೂ ಅದು ಯಾವ ಗಂಡು ಬರ್ತಾನೆ ಅದೇ ಅವ್ನಿಗೆ ಹೇಳ್ತೀನಿ, ಒಯ್ಬಿಗೆ ಹೋಗ್ಬಿಟ್ಟು ನಾನು ಡೈರೆಕ್ಟಾಗಿ ಹೇಳಿ ಬಂದ್ಬಿಡ್ತೀನಿ. ಹ್ಞೂ ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಅವನ ಹತ್ರನೇ ಡೈರೆಕ್ಟಾಗಿ ಮಾತಾಡ್ತೀನಿ.
ಹ್ಞೂ ಹೋಗಿ ಹೇಳು ಹಂಗೆ ಗಿರ್ಜಿಂಬೆ ಮಗನ್ ತಗೇನೆ. ಅಲ್ಲ ಕಣೋ, ನಾನು ನಿನಗಿನ್ನ ಮುಂದಾಗ್ಲೇ ನಾನು ಇಷ್ಟಪಟ್ಟಿದ್ದೆ ಆವಾಗಲೇ, ನೀನು ಹೆಂಗೋ ನಾನು ನಮ್ಮ ಹುಡುಗಿ ನಿನ್ನ ಮದುವೆ ಆಗ್ತೀಯ ಅಂತೇಳಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಡೈರೆಕ್ಟಾಗಿ ಮಾತಾಡ್ಬಿಡು ಅಷ್ಟೇ. ಏನೋ ತಲೆ ಕೆಡಿಸ್ಕೊಬೇಡ, ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಡು. ನಾನೀಗ ನಾನು ಭಾಳ ದಿವಸದಿಂದಲೂ ನಾನು ಹುಡುಗಿನ ಮದುವೆ ಆಗಬೇಕು ಅಂತ ಇದ್ದೆ, ನೀನು ಹಿಂಗೆ ಆಗ್ತೀಯ ಏನು ಅಂತೇಳಿ ಡೈರೆಕ್ಟಾಗಿ ಹೇಳ್ಬಿಡು. ಆವ ಸುಮ್ಕಾಗ್ತಾನೆ ಅವನವನು, ಅವ್ರ ಅಮ್ಮ ಇಂತಾಗ ಆಗಲ್ಲ ಅಂತಾನೆ. ನಾವು ನಾವು ನನ್ನ ಮಗನೇ ಹೋಗಿ ಹೇಳ್ತೀವಿ ಗಳಮ್ಮ, ನಾನು ಗಿರ್ಜಿಂಬೆ ತಂಗೆ ಹೋಗಿ ಹೇಳ್ಬತ್ತೀನಿ. ಗಿರ್ಜಿಂಬೆ ನನ್ನ ಮಗನ ಭಾಳ ಇಷ್ಟಪಟ್ಟವಳು ಕಣಮ್ಮ, ನಾವು ಮದುವೆ ಮಾಡ್ಕೊಂತೀವಿ, ನೀನು ಮಾಡ್ಕೊಬೇಡ ನಿನ್ನ ಮಗ್ಗೆ ಅಂತೇಳಿ ನಾನು ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಹ್ಞೂ ಏನಾನ ಅನ್ಕೊಂಬ್ಲೇಳ ಅವಳೇನು ಅದು ಈಗಳಪ್ಪ ಏನು ಹಿಂಗೆ ಹೇಳಿರೋ ಅಂತ ಅನ್ಕೊಂಡ್ರು ಪರವಾಗಿಲ್ಲ ಅಲ್ಲೇನೆ, ಇದ್ದಿದ್ದಂಗೆ ಹೇಳ್ಬಿಡ್ತಿಲ್ಲ ತಮ್ಮ ನಾವು. ಹ್ಞೂ ಹಂಗೆ ಹೇಳು, ಅವಳ ತಾಗೆ ಹೇಳು. ಇಬ್ಬರು ಹೋಗ್ರಿ ಟೈಮಾಗಿ ಇಬ್ರು ಹೋಗಿ ಮನೆ ಕುಕ್ಕೊಂಡು, ಈಗಳಮ್ಮ ಗಿರ್ಜಿಂಬೆ ನನ್ನ ಮಗ ಹುಡುಗಿನ ಭಾಳ ಇಷ್ಟಪಟ್ಟವನೆ, ಅವಳು ಹಂಗೆ ಭಾಳ ಇಷ್ಟಪಟ್ಟ, ಸುಮ್ಮನೆ ಯಾಕೆ ಇಬ್ರು ದೂರ ಮಾಡ್ತೀರಾ, ನೀವು ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ ಇದ್ದಿದ್ದಂಗೆನೆ ಹೇಳ್ಬಿಡ್ರಿ. ಆವಾಗ ಅವರು ಸುಮ್ಕ ಆಗ್ತಾರೆ. ಹ್ಞೂ ಯಾಕೆ ಸುಮ್ಕೆನೆ ಆಮೇಲೆ ಮದುವೆ ಮಾಡ್ಕೊಂಬಂದ್ಮೇಲೆ ಒಟ್ಟು ಯಾಕೆ ತೊಂದರೆ ಅಂತೇಳಿ ಅವಳು ಸುಮ್ಮನೆ ಆಗ್ತಾಳೆ. ಆಮೇಲೆ ಗಿರ್ಜಿಂಬೆ ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ ಈ ವಿಷಯ, ಅವಳಿಗೆ ಗಿರ್ಜಿಂಬಿಗೆ ವಿಷಯ ಗೊತ್ತಾಗಿದ್ರೆ ಅವಳು ಮಾತಾಡ್ತಿರ್ಲಿಲ್ಲ. ಏ ಅವಳಿಗೆ ಗೊತ್ತಿಲ್ಲ, ಗೊತ್ತಿದ್ರೆ ಅವಳು ನನ್ನ ಕೇಳೋಳು, ಗೊತ್ತಿಲ್ಲ ಅನ್ಸುತ್ತೆ ಅವಳಿಗೆ. ಗೊತ್ತಿದ್ರೆ ಅವಳು ಹಿಂಗೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ, ಹೋಗಿ ಕೇಳಕ್ಕೆ ಹೋಗ್ತಿರ್ಲಿಲ್ಲ. ಅವನಿಗೂ ಗೊತ್ತಿಲ್ಲ ಅನ್ಸುತ್ತೆ, ಸಿದ್ಲಿಂಗುಗೂ ಗೊತ್ತಿಲ್ಲ. ಸಿದ್ಲಿಂಗುನು ಅವ್ರನ್ನ ಮೂವರ್ನು ಕುಂಡ್ರಿಸ್ಕೊಂಡು ಮಾತಾಡ್ತೀವಿ ಅಷ್ಟೇನು. ಹ್ಞೂ ಇದೇನಾನ ಆಗ್ಲಲ್ಲ ನಮ್ಮ ಇದ್ದಿದ್ದಂಗೆ ಮಾತಾಡ್ಬೇಕು ಸುಮ್ಮನೆ ಯಾಕೆ ಇವಾಗ. ಅದೇ ಮತ್ತೆ ಇವ್ರನ್ನ ನೀನು ಹೋಗಿ ಕೇಳಿ ಅದು ಇದು ಮಾಡೋಕ್ಕೆ ನಾನು ಇಲ್ಲಿ ಇದು ಮಾಡಿದರೆ ಅವ್ರು ಸುಮ್ಮನೆ ಆಗ್ತಾರೆ. ಹ್ಞೂ ಇವ್ರನ್ನ ಹೋಗಿ ನೀನು ಹೇಳಿದ್ರೆ ಇವರೇ ಸುಮ್ಮನೆ ಇವರೇ ಹೇಳ್ತಾರೆ ಹೋಗಿ ಅವಾಗ, ನಿನ್ನ ಮಗಳು ಬಿಡು ಬೇರೆಯವ್ರನ್ನ ಇಷ್ಟಪಟ್ಟವ್ರಂತೆ, ಬೇರೆಯವ್ರನ್ನ ಆಗಲಿ ಹೇಳು, ಇವಾಗ ಯಾಕೆ ಸುಮ್ಮನೆ ನಾವು ಯಾಕೆ ಅವಳಿಗೆ ತೊಂದರೆ ಕೊಡೋದು ಅಂತೇಳಿ ಇದ್ದಿದ್ದಂಗೆ ಡೈರೆಕ್ಟಾಗಿ ಮಾತಾಡ್ತಾರೆ. ನಾವು ಗಿರ್ಜಿಂಬೆ ತಕ್ಕ ಹೋಗಿ ಹೇಳ್ತೀವಿ ವಿಷಯನ, ಹೋಗಿ ಡೈರೆಕ್ಟಾಗಿ ನನ್ನ ಮಗ ಭಾಳ ಇಷ್ಟಪಟ್ಟಿದ್ದಾನೆ ಅಂತೇಳಿ ಇದ್ದಿದ್ದಂಗೆ ಡೈರೆಕ್ಟಾಗಿ ಮಾತಾಡ್ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, tata, bye bye, see you.